ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಯುಗಾದಿ ಬಂತು ಅಂದರೆ ಸಾಕು, ಈ ಕಾರ್ಣಿಕದ ಭವಿಷ್ಯವಾಣಿಯನ್ನ ಗೊರವಪ್ಪ ನುಡಿಯುತ್ತಾರೆ. ಅದರಲ್ಲೂ ಸಂಕ್ರಾಂತಿಯಿಂದ ಯುಗಾದಿವರೆಗೆ ಸಾಕಷ್ಟು ಕಡೆ ಸಾಕಷ್ಟು ಜಾತ್ರೆಗಳು ನಡೆಯುತ್ತಿರುತ್ತವೆ. ಯುಗಾದಿ ಕಳೆದ ಮೇಲೂ ಕೂಡ ಸಾಕಷ್ಟು ಜಾತ್ರಾ ಮಹೋತ್ಸವಗಳು ನಡೀತಾ ಇರ್ತವೆ. ಇದೇ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಮೈಲಾರಲಿಂಗನ ಕಾರ್ಣಿಕದ ಸೂಚ್ಯಗಳನ್ನು ನುಡಿಯುವಂತಹದ್ದು ಇದು ಸಾಮಾನ್ಯವಾಗಿ ಬಹುತೇಕ ಕಡೆ ನಡೆಯುತ್ತದೆ. ಕೆಲವು ಭಾಗಗಳಲ್ಲಿ ನುಡಿಯುವಂಥ ಈ ಕಾರ್ಣಿಕಗಳು ಮೈನವಿರೇಳಿಸುವಂತೆ ಮಾಡುತ್ತದೆ. ಅದಕ್ಕೆ ಕಾರಣ ಅಲ್ಲಿ ನುಡಿಯುವಂಥ ಕಾರ್ಣಿಕದ ನುಡಿ ಕರಾರು ಒಕ್ಕಾಗಿರುತ್ತದೆ ಅಂತ ನಂಬಿಕೆ. ಅಲ್ಲಿ ನುಡಿಯುವಂಥ ಪ್ರತಿಯೊಂದು ಮಾತು, ಪ್ರತಿಯೊಂದು ಪದದ ಹಿಂದೆ ಸಾವಿರಾರು ಗೂಢಾರ್ಥಗಳು ಇರುತ್ತವೆ. ಆ ಗೂಢಾರ್ಥವನ್ನು ಅರ್ಥ ಮಾಡಿಕೊಂಡವರು ಭವಿಷ್ಯವಾಣಿ ಸುಳ್ಳಾಗಿದ್ದೇ ಇಲ್ಲ, ಅಷ್ಟರ ಮಟ್ಟಿಗೆ ಕರಾರು ನಂಬಿಕೆ ಇರುತ್ತದೆ ಎಂದು ಆವತ್ತಿನಿಂದ ಇವತ್ತಿನವರೆಗೂ ಕೂಡ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಕಾರ್ಣಿಕದ ನುಡಿಗಳನ್ನು ನುಡಿಯುವಂಥ ಗೊರವಯ್ಯನ ಮಾತಿನ ಹಿಂದೆ ಸಾಕಷ್ಟು ಗೂಢಾರ್ಥಗಳನ್ನು ಮತ್ತು ಸಾಕಷ್ಟು ಅರ್ಥಗಳನ್ನು ಕೂಡ ಕಲ್ಪಿಸಲಾಗುತ್ತದೆ. ಜೊತೆಗೆ ಮತ್ತು ಅದನ್ನು ತಿಳಿದುಕೊಂಡಾಗ ದಿಗ್ಭ್ರಮೆಯಾಗುತ್ತದೆ. ಕಾರಣ ಏನೆಂದರೆ ಮುಂದಿನ ಭವಿಷ್ಯ ನುಡಿಗಳನ್ನು ಅವರು ನುಡಿದು ಅಂದರೆ ಮುಂದಿನ ದಿನಗಳು ಹೇಗಿರಲಿದೆ, ನಾಡಿಗೆ ಏನೆಲ್ಲ ಸಮಸ್ಯೆಗಳು ಬರಲಿದೆ, ಮುಂದೆ ಏನಾಗಬಹುದು, ಆ ಸಮಸ್ಯೆಗಳಿಂದ ಬಗೆಹರಿಸಿಕೊಳ್ಳುವುದು ಹೇಗೆ, ಹೀಗೆ ನಾನಾ ವಿಚಾರಗಳ ಬಗ್ಗೆ ಅಲ್ಲಿ ಪ್ರಸ್ತಾಪವಾಗುತ್ತದೆ. ಆ ವಿಚಾರಗಳ ಬಗ್ಗೆ ಪ್ರಸ್ತಾಪ ಆದಾಗ ಅಥವಾ ಆ ವಿಚಾರಗಳ ಬಗ್ಗೆ ತಿಳಿದುಕೊಂಡಾಗ ಸಹಜವಾಗಿ ಒಂದು ಕಡೆ ಶಾಕ್ ಆಗುತ್ತದೆ, ಮತ್ತೊಂದು ಕಡೆ ಹೇಗಪ್ಪ ಮುಂದಿನ ದಿನಗಳು ಅಂತ ಭಯ ಕೂಡ ಆಗುತ್ತದೆ. ಇದೇ ರೀತಿ ಉತ್ತರ ಕರ್ನಾಟಕ ಭಾಗದ ಪ್ರಸಿದ್ಧ ಮೈಲಾರಲಿಂಗನ ಜಾತ್ರೆ ಈ ವರ್ಷ ನಡೆದಿದೆ. ಈ ಬಾರಿಯೂ ಕೂಡ ಬಿಲ್ಲನ್ನ ಏರಿದಂಥ ಗೊರವಯ್ಯ ಎರಡು ನುಡಿಗಳಲ್ಲಿ ತನ್ನ ಭವಿಷ್ಯವಾಣಿಯನ್ನ, ಕಾರ್ಣಿಕದ ಭವಿಷ್ಯವಾಣಿಯನ್ನ ನುಡಿದು ಬಿಲ್ಲನ್ನ ಕೈಬಿಟ್ಟಿದ್ದಾರೆ. ಹಾಗಾದ್ರೆ ಈ ಬಾರಿ ನುಡಿದಿರುವಂಥ ಭವಿಷ್ಯವಾಣಿಯಲ್ಲಿ ಉಲ್ಲೇಖವಾಗಿರುವಂಥ ಅಂಶಗಳು ಏನು? ಈ ಬಾರಿ ಒಳ್ಳೆಯ ಸುದ್ದಿಯನ್ನೇ ಕೊಟ್ಟಿದ್ದಾರೋ ಅಥವಾ ಮತ್ತೆ ಭಯ ಹುಟ್ಟಿಸುವಂಥ ವಿಚಾರವನ್ನ ಗೊರವಯ್ಯ ಹೇಳಿದ್ದಾರೋ? ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸಾ ಹೋಗ್ತೀವಿ. ಅದಕ್ಕಿಂತ ಮುಂಚೆ ನೀವು ಕೂಡ ಮೈಲಾರಲಿಂಗನ ಭಕ್ತರಾಗಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ನಾನು ಈಗಾಗಲೇ ಹೇಳಿದಂತೆ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ನುಡಿಯುವಂಥ ಭವಿಷ್ಯವಾಣಿಗಳು ಅಥವಾ ಈ ಜಾತ್ರೆಯ ಸಂದರ್ಭದಲ್ಲಿ ನುಡಿಯುವಂಥ ಗೊರವಪ್ಪನ ಭವಿಷ್ಯ ಅಂತಾನೆ ಹೇಳ್ಬೋದು, mylaralinga karnika ಅಂತಾನೂ ಕೂಡ ಹೇಳ್ಬೋದು. ಇದು ಸಿಕ್ಕಾಪಟ್ಟೆ ಫೇಮಸ್. ಅದೇ ರೀತಿ ಸ್ನೇಹಿತರೆ, ಧಾರವಾಡ ಜಿಲ್ಲೆಯ ಗೋಕಾಕ್ನಲ್ಲಿ ನಡೆದಂಥ ಮೈಲಾರಲಿಂಗೇಶ್ವರನ ಜಾತ್ರೆಯ ಸಂದರ್ಭದಲ್ಲಿ ಗೊರವಪ್ಪ ಕಾರ್ಣಿಕದ ನುಡಿಯನ್ನ ನುಡಿದಿದ್ದಾರೆ. ಬಿಲ್ಲನ್ನ ಏರಿದಂಥ ಗೊರವಪ್ಪ ನುಡಿದಿರುವಂಥ ಕಾರ್ಣಿಕದ ನುಡಿಯನ್ನ ಕೇಳಿದ ನಂತರ ಭಕ್ತ ಸಮೂಹದಲ್ಲಿ ಒಂದು ರೀತಿಯಾದಂತಹ ಖುಷಿ, ಮತ್ತೊಂದು ಕಡೆ ಭಯ, ಹೆದರಿಕೆ ಎಲ್ಲವೂ ಕೂಡ ಕಾಡುತ್ತಿದೆ.
ಜೊತೆಗೆ ಹೀಗೆ ಆಗುತ್ತಾ ಅಂದರೆ ಗೊರವಪ್ಪ ನುಡಿದಿರುವ ಭವಿಷ್ಯವಾಣಿಯ ರೀತಿ ಆಗುತ್ತಾ ಎಂಬುವ ಒಂದು ಆತಂಕವೂ ಕೂಡ ಇದೆ. ಆದರೆ ಒಳ್ಳೆಯದು ಆಗದೇ ಇದ್ರೆ ಹೇಗೆ ಎನ್ನುವಂಥ ವಿಚಾರವೂ ಕೂಡ ಇದೆ. ಹಾಗಾದರೆ ಈ ಬಾರಿಯ ಈ ಬಿಲ್ಲನ್ನ ಏರಿ ಮೈಲಾರಲಿಂಗ ನುಡಿದಿರುವ ಭವಿಷ್ಯದಲ್ಲಿ ಏನಿದೆ ಎನ್ನುವುದನ್ನು ಮೊದಲಿಗೆ ನೋಡುವುದಾದರೆ, ಸಿರಿನಾಡಿಗೆ ಬಂಗಾರದ ಗಿಳಿ ಬಂದು ಕೂತಿತಲೇ ಪರಾಕ್, ಮುತ್ತಿನ ಗುರಿ ಮುಟ್ಟಿತು, ಬೆಳ್ಳಿ ತೊಟ್ಟಿಲು ಕಟ್ಟಿತು, ಕಷ್ಟಪಟ್ಟ ಮನುಷ್ಯನಿಗೆ ಮುತ್ತಿನ ದಾರಿ ಸಿಕ್ಕಿತಲೇ ಪರಾಕ್ ಎಂದು ಭವಿಷ್ಯ ನುಡಿದು ಬಿಲ್ಲನ್ನ ಕೈಬಿಟ್ಟಿದ್ದಾರೆ. ಗೊರವಯ್ಯ ಅಚ್ಚರಿಯ ಭವಿಷ್ಯವಾಣಿಯನ್ನ ತುಂಬಾ ಸುದೀರ್ಘವಾಗಿ ಹೇಳಿದ್ದಾರೆ ಅಂತಾನೆ ಹೇಳ್ಬೋದು. ಏಕೆಂದರೆ ಇಷ್ಟು ಉದ್ದದ ನುಡಿಗಳನ್ನು ನುಡಿಯೋದು ಸಹಜವಾಗಿ ಕಡಿಮೆ. ಆದರೆ ಈ ಬಾರಿ ಸ್ವಲ್ಪ ಉದ್ದದ ನುಡಿಗಳನ್ನು ಈ karnika ನುಡಿದಿದ್ದಾರೆ ಎಂದು ಭವಿಷ್ಯವಾಣಿಯಲ್ಲಿ ಹೇಳಲಾಗಿದೆ. ಜೊತೆಗೆ ಅತ್ಯಂತ ಕ್ಲಿಷ್ಟಕರವಾಗಿಯೇ ಈ ಭವಿಷ್ಯವಾಣಿಗಳನ್ನು ಈ karnika ನುಡಿಯೋದು ಸಹಜ ಮತ್ತು ಸ್ವಾಭಾವಿಕ ಸ್ನೇಹಿತರೆ. ಇಲ್ಲಿ ಕೂಡ ಹಾಗೆ ಆಗಿದೆ. ಒಂದು ರೀತಿ ನೋಡಿದರೆ ಇದು ಉತ್ತರ ಕರ್ನಾಟಕ ಭಾಗದ ಪ್ರಸಿದ್ಧ ಶ್ರೀ ಮೈಲಾರಲಿಂಗೇಶ್ವರನ ಜಾತ್ರೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗೊರವಪ್ಪ ನುಡಿದಿರುವಂಥ ಕಾರ್ಣಿಕನ ಭವಿಷ್ಯ ನುಡಿ ಇದನ್ನ ಶುಭ ಸೂಚನೆ ಅಂತಾನೆ ಹೇಳ್ಬೋದು. ನಾಡಿನಲ್ಲಿ ಈ ಬಾರಿ ಉತ್ತಮ ಮಳೆ ಬೆಳೆ ಆಗುವಂಥ ಎಲ್ಲ ಸಂಭವವಿದೆ ಎಂದು ಈ karnika ನುಡಿಯಲ್ಲಿ ಸೂಚ್ಯವಾಗಿ ಭವಿಷ್ಯ ನುಡಿದಿದ್ದಾರೆ. ಈಗ ಒಂದು ಅರ್ಥವನ್ನ ಕಲ್ಪಿಸಲಾಗಿದೆ. ಹಾಗಾದರೆ ಈ ಬಾರಿ ನುಡಿದಿರುವಂಥ ಭವಿಷ್ಯದ ಅರ್ಥವೇನು ವಿವರವಾಗಿ ನೋಡುವುದಾದರೆ, ಸಿರಿನಾಡಿಗೆ ಬಂಗಾರದ ಗಿಳಿ ಬಂದು ಕೂತಿತಲೆ ಪರಾಕ್ ಅಂತ ಹೇಳಿದರೆ ರಾಜ್ಯಕ್ಕೆ ಉತ್ತಮವಾದಂಥ ಆಡಳಿತ ದೊರೆಯುತ್ತದೆ. ಇದರ ಅರ್ಥ ಇನ್ನು ಮುತ್ತಿನ ಗುರಿ ಮುಟ್ಟಿತು, ಬೆಳ್ಳಿ ತೊಟ್ಟಿಲು ಕಟ್ಟಿತು ಎಂದರೆ ಕಷ್ಟಪಟ್ಟ ಮನುಷ್ಯನಿಗೆ ಮುತ್ತಿನ ದಾರಿ ಸಿಕ್ಕಿತಲೆ ಪರಾಕ್. ಅಂದರೆ ಈ ಬಾರಿ ಮಳೆ ಚೆನ್ನಾಗಿ ಆಗುತ್ತಿದೆ. ಶ್ರಮಪಟ್ಟವನಿಗೆ, ಕಾರ್ಯನಿರ್ವಹಿಸಿದ ರೈತನಿಗೆ ಈ ಬಾರಿ ಉತ್ತಮ ಬೆಳೆ, ಉತ್ತಮ ಆದಾಯ ಸಿಗುತ್ತದೆ, ನಾಡು ಸುಭಿಕ್ಷವಾಗಿ ಇರುತ್ತದೆ ಅನ್ನೋದು ಗೊರವಪ್ಪ ಹೇಳಿರುವಂಥ ಕಾರ್ಣಿಕದ ಅರ್ಥ. ಹೌದು ಅಂತ ಹೇಳಿ ವಿಶ್ಲೇಷಣೆಯನ್ನ ಮಾಡಲಾಗಿದೆ. ಹೀಗೆ ನೋಡಿದ್ರೆ ಈ ಬಾರಿ ನುಡಿದಿರುವಂಥ ಭವಿಷ್ಯವಾಣಿ ಒಂದು ಪಾಸಿಟಿವ್ ಆಗಿ ಕಾಣುತ್ತಿದೆ. ಈ ಬಾರಿ ಅಷ್ಟು ಆತಂಕಗಳಿಲ್ಲ ಅನ್ನೋದನ್ನ ಈ ಕಾರ್ಣಿಕದ ಭವಿಷ್ಯವಾಣಿಯಲ್ಲಿ ನುಡಿಯಲಾಗಿದೆ ಅನ್ನೋದು ಇದರ ಮೂಲ ಅರ್ಥ. ಹಾಗೆ ನೋಡಿದ್ರೆ ರಾಜ್ಯದಲ್ಲಿ ಭವಿಷ್ಯ ನುಡಿಯೋದಕ್ಕೆ ಫೇಮಸ್ ಆಗಿರುವಂಥ ಕೋಡಿಮಠದ ಶಿವಾನಂದ ಶ್ರೀಗಳು ಈ ಬಾರಿ ಸಿಕ್ಕಾಪಟ್ಟೆ ಭಯ ಹುಟ್ಟಿಸಿದ್ದಾರೆ. ಇತ್ತೀಚೆಗೆ ಸಾಕಷ್ಟು ವಿಚಾರಗಳ ಬಗ್ಗೆ ಅವರು ಪ್ರಸ್ತಾಪಪಡಿಸಿದ್ದಾರೆ. ಯುಗಾದಿಯ ಭವಿಷ್ಯವನ್ನ ಕೂಡ ಹೇಳಿದ್ರು. ಅದನ್ನ ಮೀರಿ ನಿನ್ನೆ ಮತ್ತೆ ಭಯಾನಕ ಭವಿಷ್ಯವನ್ನ ಕೂಡ ಹೇಳಿದ್ದಾರೆ. ಅಲ್ಲಿಯೂ ಕೂಡ ಭಯ ಹುಟ್ಟಿಸುವಂಥ ವಿಚಾರವೇ ಇದೆ. ಹೀಗಾಗಿ ಅದರ ಬಗ್ಗೆ ಹೆಚ್ಚು ಮಾತನಾಡುವುದು ಬೇಡ.
ಯಾಕಂತ ಹೇಳಿದರೆ ಇದರ ಬಗ್ಗೆ ಸಾಕಷ್ಟು ಜನರಿಗೆ ಈ ಕೋಡಿಮಠದ ಶ್ರೀಗಳ ಬಗ್ಗೆ ನಂಬಿಕೆನೇ ಹೋಗ್ಬಿಟ್ಟಿದೆ. ಬರೀ ಭಯ ಹುಟ್ಟಿಸುವಂಥ ಸ್ಫೋಟಕ ವಿಚಾರಗಳನ್ನೇ ಶ್ರೀಗಳು ಪ್ರಸ್ತಾಪಪಡಿಸುತ್ತಾರೆ. ಅಂದರೆ ಒಂದು ರೀತಿಯಲ್ಲಿ ಭಯ ಹುಟ್ಟಿಸುತ್ತಾರೆ. ಮುಂದೆ ಏನಾಗುತ್ತೋ ಎನ್ನುವ ಹೆದರಿಕೆಯಲ್ಲಿ ಜನಸಾಮಾನ್ಯರು ಬದುಕಬೇಕು. ಅದೇ ರೀತಿಯಾದಂಥ ವಿಚಾರಗಳನ್ನೇ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ ಅಂತ ಕಮೆಂಟ್ಗಳು ಹೆಚ್ಚಾಗುತ್ತಿವೆ. ಹೀಗಾಗಿ ಅವರು ಈ ಬಾರಿ ಹೇಳಿರುವಂಥ ಭವಿಷ್ಯವಾಣಿಯಲ್ಲಿ ಇದೇ ವಿಚಾರ ಇರುವುದರಿಂದ ನಾನು ಅದರ ಬಗ್ಗೆ ಹೆಚ್ಚು ಚರ್ಚೆ ಮಾಡಲ್ಲ. ಆದರೆ ಇಲ್ಲಿ ಒಂದು ಕಾರ್ಣಿಕದ ಭವಿಷ್ಯವಾಣಿಯೂ ಕೂಡ ಇರೋದ್ರಿಂದ ಜೊತೆಗೆ ಈ ಕಾರ್ಣಿಕದ ಭವಿಷ್ಯವಾಣಿಗಳ ಬಗ್ಗೆ ಒಂದು ವಿಶೇಷವಾದಂಥ ನಂಬಿಕೆ ಇದೆ ಸ್ನೇಹಿತರೆ. ಅದು ಹೇಗೆ ಅಂತ ಹೇಳಿದರೆ, ಈ ಗೊರವಪ್ಪನವರು ಇದ್ದಾರಲ್ಲ, ಅವರೇನು ಸುಮ್ಮನೆ ಹೋಗಿ ಊಟ ತಿಂಡಿ ಎಲ್ಲವೂ ಕೂಡ ನಾರ್ಮಲ್ ಆಗಿ ನಾವು ನೀವು ಇರೋ ರೀತಿ ಇದ್ಕೊಂಡು ಹೋಗಿ ಬಿಲ್ಲನ್ನು ಏರುವುದಿಲ್ಲ. ಅವರು 16-17 ಅಡಿಯ ಬಿಲ್ಲನ್ನು ಏರಬೇಕು ಅಂದರೆ ಕಠಿಣವಾದಂತಹ ನಿಯಮಗಳನ್ನು ಅವರು ಪಾಲಿಸಬೇಕು. ಕಾರಣ ಏನೆಂದರೆ ಅಷ್ಟು ಸುಲಭವಾಗಿ ಎಲ್ಲವೂ ಕೂಡ ಒಂದು ಮೂರೊತ್ತು ಊಟ ತಿಂಡಿಯನ್ನು ಮಾಡಿಕೊಂಡು ಜೊತೆಗೆ ಯಾವುದೇ ಭಕ್ತಿ ಇರದೆ ಅಥವಾ ಒಂದು ದೇವರ ಮೇಲೆ, ದೈವಗಳ ಮೇಲೆ ಮತ್ತು ಈ ಶಕ್ತಿಯ ಮೇಲೆ, ಮೈಲಾರಲಿಂಗನ ಶಕ್ತಿಯಲ್ಲಿ ನಂಬಿಕೆ ಇರದೆ ಅವರ್ಯಾರೂ ಕೂಡ ಬಿಲ್ಲನ್ನು ಏರಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಇವರು ಬಿಲ್ಲನ್ನು ಏರ್ತಾರೆ ಅಂದರೆ ಅದರ ಹಿಂದೆ ಇವರು ಸಾಕಷ್ಟು ಶ್ರಮವನ್ನು ಇವರು ಹಾಕಲೇಬೇಕಾಗುತ್ತದೆ. ಸಾಕಷ್ಟು ದಿನಗಳ ಕಾಲ ಇವರು ಉಪವಾಸದಿಂದ ಇರಬೇಕಾಗುತ್ತೆ. ಹಾಗೆಯೇ ದೇವರಿಗೆ ಸರಿಯಾಗಿ ಪ್ರತಿಯೊಂದು ಹಂತದಲ್ಲೂ ಕೂಡ ನಡೆದುಕೊಳ್ಳಬೇಕಾಗುತ್ತದೆ. ಆ ರೀತಿ ಇದ್ದು ನಂತರ ಬಿಲ್ಲನ್ನು ಏರಿ ಭವಿಷ್ಯವಾಣಿಯನ್ನು ನುಡಿಯೋದು ಅದೇ ರೀತಿ ಇಲ್ಲಿಯೂ ಕೂಡ ಆಗಿದೆ. ಇಲ್ಲಿ ಗೊರವಪ್ಪ 17 ಅಡಿ ಎತ್ತರದ ಕಬ್ಬಿಣದ ಬಿಲ್ಲನ್ನು ಏರಿ ಭವಿಷ್ಯವಾಣಿಯನ್ನ ನುಡಿದಿರುವಂಥದ್ದು. ಕಾರ್ಣಿಕದ ನುಡಿಯುವಂತಹ ಗುರುವಂಶ ಪಾರಂಪರೆಯಾಗಿ ಕಾರ್ಣಿಕದ ಗೊರವಯ್ಯ ರಾಮಣ್ಣ ಲಕ್ಷಾಂತರ ಜನರ ನಡುವೆಯಲ್ಲಿ ಸರಸರನೆ ಬಿಲ್ಲನ್ನ ಏರಿ ತುತ್ತ ತುದಿಯಲ್ಲಿ ನಿಂತು ಕಾರ್ಣಿಕ ವಾಣಿಯನ್ನ ನುಡಿಯೋದು ಹಿಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಿರುವಂತಹ ಪದ್ಧತಿ, ಒಂದು ನಂಬಿಕೆ. ಇನ್ನು ಇದೇ ಸಂದರ್ಭದಲ್ಲಿ ಮೈಲಾರಲಿಂಗೇಶ್ವರನ ಜಾತ್ರೆಗಳಲ್ಲಿಯೂ ಕೂಡ ಅತಿ ಸಂಭ್ರಮದಲ್ಲಿಯೂ ಕೂಡ ನಡೆಯುತ್ತೆ. ಈ ಜಾತ್ರೆಯ ಸಂದರ್ಭದಲ್ಲಿ ಈ ರೀತಿ ಒಂದು ವಿಶೇಷವಾದಂತಹ ಕಾರ್ಣಿಕದ ನುಡಿಯನ್ನು ನುಡಿಯುವಂಥದ್ದು ಪ್ರತಿ ವರ್ಷವೂ ಕೂಡ ನಡೆದುಕೊಂಡು ಬಂದಿರುವಂತಹ ಪದ್ಧತಿ. ಹಾಗೆ ಭರತ ಹುಣ್ಣಿಮೆಯಲ್ಲಿ ಈ ಜಾತ್ರೆ ನಡೆದು ಮೈಲಾರಲಿಂಗಸ್ವಾಮಿ ರಥೋತ್ಸವ ಕೂಡ ನಡೆಯುತ್ತದೆ. ಹಾಗೆ ನೋಡಿದರೆ ಈ ಕ್ಷೇತ್ರ ಇದೆಯಲ್ಲ, ಇದು ಒಂದು ಯಾವುದೋ ಜಾತಿಗೂ ಸೀಮಿತವಾಗಿದ್ದಲ್ಲ. ಎಲ್ಲ ಜಾತಿಯವರು ಮತ್ತು ಎಲ್ಲ ಜನಾಂಗದವರು, ಎಲ್ಲ ಧರ್ಮದವರು ಕೂಡ ಬರುತ್ತಾರೆ. ಅದ್ದೂರಿಯಾಗಿ ಜಾತ್ರೋತ್ಸವದಲ್ಲಿ ಭಾಗವಹಿಸುತ್ತಾರೆ. ತಮ್ಮ ಎಲ್ಲ ನೋವುಗಳನ್ನು, ಕಷ್ಟಗಳನ್ನು ಮರೆತು, ಜೊತೆಗೆ ಮುಸ್ಲಿಮರು ಇರಬಹುದು, ಕ್ರಿಶ್ಚಿಯನ್ಸ್ ಇರಬಹುದು, ಎಲ್ಲ ಸಮುದಾಯದವರು ಕೂಡ ಅತ್ಯಂತ ವಿಜೃಂಭಣೆಯಿಂದ ಆಚರಿಸುವಂಥ ಜಾತ್ರೆ ಇದು. ಒಂದು ರೀತಿ ನೋಡಿದರೆ ಇಲ್ಲಿ ಮತ್ತೊಂದು ವಿಶೇಷ ಏನೆಂದರೆ, ಇಲ್ಲಿಗೆ ಅತಿ ಹೆಚ್ಚು ಬರೋದು ರೈತರು. ನಮ್ಮ ರೈತರು ಬಂಡಿಗಳ ಮೂಲಕವೇ ಬರ್ತಾರೆ, ಎತ್ತಿನ ಬಂಡಿಗಳ ಮೂಲಕವೇ ಬರ್ತಾರೆ. ಸಾಕಷ್ಟು ಸಾಮಾನುಗಳನ್ನು ಅವರು ಬೆಳೆದಿರುವಂಥ ದವಸ ಧಾನ್ಯಗಳನ್ನು ದೇವಸ್ಥಾನಕ್ಕೆ ಬಂಡಿಗಳ ಮೂಲಕ ತೆಗೆದುಕೊಂಡು ಜಾತ್ರೆಗೆ ಬರ್ತಾರೆ. ಜೊತೆಗೆ ಎಲ್ಲರೂ ಕೂಡ ಇಲ್ಲಿ ಸಾಮೂಹಿಕವಾಗಿ ಭೋಜನದ ವ್ಯವಸ್ಥೆಯೂ ಕೂಡ ಇರುತ್ತೆ. ಎಷ್ಟೇ ಜನ ಭಕ್ತರು ಬಂದರೂ ಕೂಡ ಯಾರಿಗೂ ತೊಂದರೆ ಆಗದ ಹಾಗೆ ದೇವಸ್ಥಾನದಲ್ಲಿ ವ್ಯವಸ್ಥೆ ಮಾಡಿರುತ್ತಾರೆ. ಹಾಗೆ ಎಲ್ಲರೂ ಕೂಡ ಈ ಕಾರ್ಣಿಕದ ನುಡಿಯನ್ನು ನುಡಿಯುವಂಥ ಸಂದರ್ಭದಲ್ಲಿ ಆ ಬಿಲ್ಲಿನ ಪಕ್ಕ ಇರುತ್ತಾರೆ. ಆ ಕ್ಷಣದಲ್ಲಿ ಕಾರ್ಣಿಕದ ನುಡಿಯುವಂಥ ನುಡಿಯನ್ನ ಒಂದು ಕ್ಷಣ ಎಲ್ಲರೂ ಮೌನವಾಗಿರುತ್ತಾರೆ. ಎಲ್ಲರಿಗೂ ಕೂಡ ಆ ಕಾರ್ಣಿಕದ ನುಡಿಗಳನ್ನು ಕೇಳಿಸಿಕೊಳ್ಳುತ್ತಿರುತ್ತಾರೆ. ಹಾಗೆ ಈ ಬಾರಿಯೂ ಕೂಡ ಇದೇ ರೀತಿ ವಿಶೇಷವಾಗಿ ಕಾರ್ಣಿಕದ ನುಡಿಯನ್ನ ನುಡಿಯಲಾಗಿದೆ. ಆದರೆ ಈ ಬಾರಿ ನುಡಿದಿರುವಂಥ ಭವಿಷ್ಯವಾಣಿಯಲ್ಲಿ ಎಲ್ಲವೂ ಕೂಡ ಪಾಸಿಟಿವ್ ಆಗಿದೆ. ಪಾಸಿಟಿವ್ ಇರೋದ್ರಿಂದ ಜನಸಾಮಾನ್ಯರಿಗೆ ನಿಟ್ಟುಸಿರು ಬಿಡುವ ರೀತಿಯಾಗಿದೆ ಅಂತಾನೆ ಹೇಳ್ಬೋದು. ಈ ಬಗ್ಗೆ ನಿಮ್ಗೇನನ್ಸುತ್ತೆ ಸ್ನೇಹಿತರೆ? ಈ ಕಾರ್ಣಿಕದ ನುಡಿಯನ್ನ ಕೇಳಿ ನೀವು ಯಾವತ್ತಾದರೂ ಈ ಕ್ಷೇತ್ರಕ್ಕೆ ಹೋಗಿದ್ದೀರಾ? ಹೋಗಿದ್ದಾಗ ನಿಮಗೆ ಆಗಿರುವಂತಹ ಅನುಭವ ಏನು? ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.